ನೋಡಿ, ಇಷ್ಟು ಕೆಲವೇ ದಿನಗಳಲ್ಲಿ ಶಿಗ್ಗಾಂವ್ ಸವಣೂರ ಮಹಾ ಜನತೆ ನನ್ನನ್ನು ಇವನಾರವನಯ್ಯ ಇವನಾರವನ ಇವ ನಮ್ಮವನ ನಮ್ಮವನಂತ ಏನು ನೆನೆಸ್ಕೊಂಡು ಪ್ರೀತಿ ವಿಶ್ವಾಸದಿಂದ ಅವ್ರ ಮನಸ್ಸಿನಲ್ಲಿ ನಮಗೊಂದು ಸ್ಥಾನ ಕೊಟ್ಟಿದ್ದಾರೆ. ಅವ್ರ ಆ ಸ್ಥಾನ ಮತ್ತು ಅವ್ರ ಗೌರವ ಕೊಟ್ಟಿರೋದು ನಾನು ಪೂರ್ತಿ ಜೀವನ ಅವ್ರಿಗೆ ಚಿರುಣಿಯಾಗಿರ್ತೀನಿ. ಆ ಕಾರಣಕ್ಕೆ ಎಲ್ಲ ವರ್ಷ ಹೌದು, ಎಲ್ಲ ನಮ್ಮ ಆತ್ಮೀಯರು, ಬಂಧುಗಳು, ನಮ್ಮ ಫ್ಯಾಮಿಲಿ ಒಟ್ಟಿಗೆ ಇದು ನನ್ನ ದೊಡ್ಡ ಕುಟುಂಬ, ಇವರು ನಮ್ಮ ಕುಟುಂಬಸ್ಥರೇ. ಅವ್ರ ಮನ್ಸಿನಲ್ಲಿ ನನಗೊಂದು ಸ್ಥಾನ ಮಾಡಿಕೊಟ್ಟವ್ರಂದ್ರೆ ನಾನು ಇಷ್ಟ ಅವ್ರು ಮಾಡೋಕ್ಕಾಗಲ್ಲ. ಅವ್ರ ಪ್ರೀತಿ ವಿಶ್ವಾಸ ನಾನು ಬೆಳೆಸೋಕ್ಕೆ ಎಲ್ಲ ಪ್ರಯತ್ನ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು
ಸರ್, ಇದ್ರ ಮಧ್ಯೆ ಸಚಿವರು ಜಮೀರ್ ಅಹಮದ್ ಅವರು ಬಂದು ಹೋದ್ಮೇಲೆ ಕ್ಷೇತ್ರದಲ್ಲಿ ಒಂದು ರೀತಿ ಸಂಚಲನ ಮೂಡಿದೆ. ಆ ಬಗ್ಗೆ ಏನಂದ್ರೆ ಹೇಳಿರೋದೇ ಬೆರಳೆಣಿಕೆಯಷ್ಟು ಹೆಸರುಗಳನ್ನ, ಅದರಲ್ಲಿ ಸಿ ಎಂ ಇಬ್ರಾಹಿಂ ಅವ್ರ ಪುತ್ರ ಸಿ ಎಂ ಫೈಜ್ ಅವರು ಇದ್ದಾರೆ ಅನ್ನೋ ಒಂದು ಮಾತನ್ನ ಸಿ ಎಂ ನಿಮ್ಮ ನಿಮ್ಮ ಹೆಸರನ್ನು ಕೂಡ ಜಮೀರ್ ಅಹಮದ್ ಅವರು ಹೇಳಿರ್ತಕ್ಕಂಥದ್ದು. ಯಾವ ರೀತಿ ಕ್ಷೇತ್ರದಲ್ಲಿ ನಡೆದಿದೆ ಅನ್ನೋದಕ್ಕೆ ಅವರೇ ಸಾಕ್ಷಿ. ನಿಮ್ಮ ಓಡಾಟಗಳು ಕ್ಷೇತ್ರದಲ್ಲಿ ಹೇಗೆ ನಡೆದಿದೆ ಅಂತ?
ಈಗ ಅವರು ಮನಸ್ಸಿನಲ್ಲಿ ಮತ್ತು ಅವ್ರಿಗೆ ಬಂದಿರೋಂದು ವಿಚಾರ ಸುದ್ದಿಯಿಂದ ಜನ ಜನ ನಮ್ಮನ್ನು ಸ್ಪಂದಿಸ್ತಾ ಇದ್ದಾರೆ ಅಂತ ಕ್ಷೇತ್ರದಲ್ಲಿ ಅವ್ರಿಗೂ ಎಲ್ಲ ಸು ಸುದ್ದಿ ಬಂದಿದೆ. ಆ ಕಾರಣದಿಂದ ಅವ್ರು ನಮ್ಮ ಅವ್ರ ಮಾತಿನಲ್ಲಿ ನಮ್ಮನ್ನು ಹೆಸರು ಇರಿಸ್ಕೊಂಡಿದೆ ಅಂದರೆ ನನಗೂ ಎಲ್ಲೋ ಒಂದು ಕಡೆ ನಮ್ಮ ಪ್ರಯತ್ನಕ್ಕೆ ಎಲ್ಲೋ ಫಲ ಸಿಗ್ತಾ ಇದೆ ಅಂತ, ಮತ್ತು ಜನರ ವಿಶ್ವಾಸ ನಾನು ಪಡಿತಾ ಇದೆ ಅಂತ ಅದರ ಒಂದು ಉತ್ತರ ಅದು. ಇನ್ನಷ್ಟು ಪ್ರಯತ್ನ ಮಾಡ್ತೀನಿ, ಇನ್ನಷ್ಟು ಜನರ ಒಟ್ಟಿಗೆ ಸಂಪರ್ಕ ಬೆಳೆಸ್ತೀನಿ. ಪಕ್ಷ ಟಿಕೆಟ್ ಯಾರು ಕೊಡ್ತಾರೋ ನನ್ನ ಕೈಯಾಗಿಲ್ಲ, ಅದು ಆ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಸೂಕ್ಷ್ಮವಾದ ತೀರ್ಮಾನ ಮಾಡ್ತಾರೆ ಅಂತ ಪೂರ್ವ ವಿಶ್ವಾಸ ಇದೆ. ನಮ್ಮ ಪ್ರಯತ್ನ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀನಿ, ಪಕ್ಷ ಸಂಘಟನೆ ಮಾಡೇ ಮಾಡ್ತೀನಿ. ಯಾರಾದರೂ ಆಗಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಆಯ್ಕೆ ಮಾಡಬೇಕಂತ ಒಂದು ಗುರಿ ಇಟ್ಕೊಂಡು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ವೇಳೆ ಟಿಕೆಟ್ ಕೊಟ್ರೇನು ಮಾಡಿ ಅವ್ರ ಪರವಾಗಿ ಪರ ಪಕ್ಷಕ್ಕೆ ಪರವಾಗಿ ದುಡಿತೀನಿ, ಟಿಕೆಟ್ ಕೊಡದೇ ಇದ್ರೇನು ಸಹ ಯಾರು ಪಕ್ಷದ ಅಭ್ಯರ್ಥಿ ಇದ್ದಾರೆ ಅವ್ರ ಪರವಾಗಿ ಬಂದು ಇಲ್ಲಿ ಹೋರಾಟ ಮಾಡಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನು ಐದು ಗ್ಯಾರಂಟಿ ಒಳ್ಳೆ ಆಡಳಿತವಾದಂಥ ಸರ್ಕಾರ ನಡೆಸ್ಕೊಂಡು ಕೊಡ್ತಾ ಇದ್ದಾರೆ, ಅದಕ್ಕೆ ಎಲ್ಲ ಥರದ ನಾವು ಪ್ರಯತ್ನ ಪಟ್ಟು ಅದನ್ನು ಶಕ್ತಿ ತುಂಬಿಸೋದು ಕೆಲಸ ನಾವು ಮಾಡ್ತೀವಿ ಅಂತ ಪೂರ್ವ.
ವಿದ್ಯಾರ್ಥಿ ವಿದ್ಯಾವಂತರಿಗೆ ವಿದ್ಯಾರ್ಥಿಗಳ ಸಂಕಷ್ಟ ಗೊತ್ತಾಗುತ್ತಂತೆ. ಹಾಗೆ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸಂಕಷ್ಟವನ್ನು ಕೂಡ ಎಲ್ಲೋ ಒಂದ್ ಕಡೆ ಗಮನಕ್ಕೆ ತಗೊಂಡು ಎಲ್ಲರಿಗೂ ಒಂದು ಸಹಾಯ ಮಾಡೋ ರೀತಿ ಮಾಡ್ಕೋತಾ ಇದ್ರಿ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೋತಾ ಇದ್ರಿ. ಕ್ಷೇತ್ರದಲ್ಲಿ ಇನ್ನೂ ನಿಮ್ಗೆ ಏನೇನು ಕಂಡು ಬಂದಿದೆ ಸರ್? ಏನು ಅನಾನುಕೂಲತೆ ಕಂಡು ಬಂದಿದೆ? ಮೂಲಭೂತ ಸೌಲಭ್ಯಗಳನ್ನ ಯಾವೆಲ್ಲ ಕಂಡು ಹಿಡಿದಿದ್ರಿ ನೀವು ಇವನು ಒದಗಿಸ್ಬೇಕು ಅನ್ನೋ ಥರದ್ದು?
ಈಗ ವಿದ್ಯಾರ್ಥಿಗಳು ಡಿಗ್ರಿ ಪಡೆದಂಥ ವಿದ್ಯಾರ್ಥಿಗಳಿದಾರೆ, ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ. ಯಾಕೆ? ಈಗ ಇಂಡಸ್ಟ್ರಿನಲ್ಲಿ ಏನು ಸ್ಕಿಲ್ ಸೆಟ್ ಬೇಕು ಆ ಸ್ಕಿಲ್ನೆಲ್ಲ ಅವ್ರು ಟ್ರೈನ್ ಆಗಲಿಲ್ಲ. ಅದಕ್ಕೆ ಇಲ್ಲಿ ಒಳ್ಳೆ ಟ್ರೈನಿಂಗ್ ಸೆಂಟರ್ಗಳು ಬರಬೇಕು, ಇಂಡಸ್ಟ್ರಿ ಲಿಂಕ್ಡ್ ಟ್ರೈನಿಂಗ್ ಸೆಂಟರ್ ಬರಬೇಕು, ಅದೊಂದು. ಎರಡನೇದು ಮೂಲಭೂತ ಸೌಲಭ್ಯದ ಬಗ್ಗೆ ಹೇಳ್ತೀರಿ, ರಸ್ತೆ ವ್ಯವಸ್ಥೆ ನೋಡ್ರಿ ಏನಿದೆ ಅಂತ. ಈಗ ಸವಣೂರು ಕ್ಷೇತ್ರದಲ್ಲಿ, ಶಿಗ್ಗಾಂವ್ ಕ್ಷೇತ್ರದಲ್ಲಿ ಎಲ್ಲ ಓಪನ್ ಡ್ರೈನೇಜ್ ಸಿಸ್ಟಮ್ ಇದೆ. ಯಾಕೆ ಕ್ಲೋಸ್ ಇಂಟರ್ನೆಟ್ ಡ್ರೈನೇಜ್ ಸಿಸ್ಟಮ್ ಯಾಕೆ ಮಾಡೋಕ್ಕಾಗಲಿಲ್ಲ? ನಮ್ಮ ಮುಖ್ಯಮಂತ್ರಿ ಅವ್ರ ಕ್ಷೇತ್ರ ಇದ್ದಿರೋದು ಕನ್ಸೀಲ್ಡ್ ಡ್ರೈನೇಜ್ ಸಿಸ್ಟಮ್ ಮಾಡ್ಬೋದಿತ್ತು. ಎಲ್ಲ ಓಪನ್ ಡ್ರೈನೇಜ್ ಸಿಸ್ಟಮ್ ಇದೆ ಹಳ್ಳಿಗಳಲ್ಲಿ, ಇವತ್ತು ಸಹ ಓಪನ್ ಡ್ರೈನೇಜ್ ಸಿಸ್ಟಮ್ ಆಗ್ತಾ ಇದೆ. ಮತ್ತು ಮನೆದ ವ್ಯವಸ್ಥೆ, ಈಗ ನೀವು ನೋಡಿದ್ರಿ ಮಳೆ ಬಂತು, ಪ್ರವಾಹ ಆಯಿತು, ಅನುವಾದ ಆಯಿತು. ಎರಡು ಮೂರು ಹಳ್ಳಿಗಳಲ್ಲಿ ಇದು ರೂಫ್ ಕೊಲ್ಯಾಪ್ಸ್ ಆಗಿ ಇದು ಜನರನ್ನ ಅವರು ಜೀವನ ಕಳ್ಕೊಂಡ್ರು, ಅಸ್ತವ್ಯಸ್ತ ಅಂತ.
ಅಸ್ತವ್ಯಸ್ತ ಆಗಿದೆ
ಸೊ ಇದನ್ನ ಹುಡುಕಿ ಜನರದ್ದು ಮೂಲಭೂತ ಸೌಲಭ್ಯಗಳು ಇನ್ನಷ್ಟು ಕೊರ್ತಿದೆ ಈ ಕ್ಷೇತ್ರದಲ್ಲಿ. ನನ್ನ ಪ್ರಯತ್ನ ಯುವಕರು ಉದ್ಯೋಗ ಸಿಗಬೇಕು, ಒಳ್ಳೆ ಒಂದು ಕೆಲಸ ಸಿಗಬೇಕು. ಅವ್ರಿಗೆ ಒಳಗೆ ಒಳ್ಳೆ ಕೆಲಸ ಸಿಕ್ಕಿದ್ರೆ ಅವರೇ ಅವ್ರ ಜೀವನದಲ್ಲಿ ಬದಲಾವಣೆ ತರೋದು ಪೂರ್ಣ ಶಕ್ತಿ ಅವ್ರ ಕಡೆ ಐತೆ.
ಸರ್. ಕೆಲಸ ಅಂತ ನೀವು ಓಡಾಡ್ತಿದ್ರಿ, ಈಗ ನಿಮ್ಮ ಕಾರ್ಯಕರ್ತರಾಗಿರ್ಬೋದು ಅಥವಾ ನಿಮ್ಮ ಜನರ ಮಧ್ಯೆ ಈ ಕ್ಷೇತ್ರದಲ್ಲಿ ಒಂದು ನಂಬಿಕೆ ಬಂದಿರತಕ್ಕಂಥ ಏನಂದ್ರೆ, ಮೊನ್ನೆ ಕಳೆದ ಪುರಸಭೆ ಚುನಾವಣೆಯಲ್ಲಿ ಫೈಜ್ ಅವ್ರು ಬಂದು ಸಪೋರ್ಟ್ ಮಾಡಿ ಅಥವಾ ಕಾರ್ಯಕರ್ತನೆಲ್ಲ ಮನವೊಲಿಸಿದ ನಂತರ ಈ ಬಾರಿ ನಮಗೆ ಗೆಲುವನ್ನು ಸಾಧಿಸಿದ್ದೀವಿ. ಇಷ್ಟು ವರ್ಷಗಳ ಕಾಲ ಬಿಜೆಪಿ ಬರ್ತಾ ಇತ್ತು, ಈ ರೀತಿ ಎಲ್ಲ ಒಂದು ನಂಬಿಕೆ ಬಂದಿದೆ. ಈ ಬಾರಿ ಈಗೇನು ಇದು ಪ್ರಾರಂಭ, ಪ್ರಾರಂಭದಲ್ಲೇ ನಮಗೆ ಶುಭ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಫೈಜ್ ಅವರು ಟಿಕೆಟ್ ಸಿಕ್ಕರೆ ಇನ್ನೂ ಉತ್ತಮ ಆಗುತ್ತೆ ಅನ್ನೋ ಒಂದು ನಂಬಿಕೆ ಗಾಢವಾಗಿದೆ. ನೀವೇನು ಹೇಳ್ತೀರಾ ಅದ್ರ ಬಗ್ಗೆ?
ನೋಡಿ, ನಮ್ಮ ಇಡೀ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಅದಾರೆ ಒಂದು. ಎರಡನೇದು ನಿಷ್ಠಾವಂತ ಕಾಂಗ್ರೆಸ್ ಅಭಿಮಾನಿ ವೋಟರ್ಸ್ ಅದಾರೆ. ಅವ್ರು ಮಾಡಿರೋ ತೀರ್ಮಾನ ಕಾಂಗ್ರೆಸ್ ತೀರ್ಪು ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ನಮ್ಮ ಲೀಡರ್ಶಿಪ್ ಕೊರತೆ ಇರೋ ಕಾರಣ ನಾವು ಪುರಸಭೆ ಅಧ್ಯಕ್ಷ ಸ್ಥಾನ ಇರಲಿ, ಇಲ್ಲ ಎಲ್ಲ ಝೆಡ್ ಪಿ ಅಧ್ಯಕ್ಷ ಸ್ಥಾನ ಇರಲಿ, ಎಲ್ಲದಕ್ಕೂ ಎಲ್ಲೋ ಒಂದು ಹೆಚ್ಚು ಕಡಿಮೆ ಆ ಕಡೆಯಿಂದ ನಾವು ಸೋಲ್ಕೊ ಸೋಲ್ಸ್ಕೊಂತ ಬಂದಿದ್ವಿ. ಈ ಬಾರಿ ನಾವು ಕರೆಕ್ಟಾಗಿ ಪ್ರಯತ್ನ ಪಟ್ಟರೆ, ನಾವು ಒಗ್ಗಟ್ಟಾಗಿ ಪ್ರಯತ್ನ ಪಟ್ಟರೆ ಇಪ್ಪತ್ತು ವರ್ಷದಲ್ಲಿ ಆಗಲಿಲ್ಲ ಪುರಸಭೆಯಲ್ಲಿ ಸವಣೂರು ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಲ್ಲಿ ಫುಲ್ ಮೆಜಾರಿಟಿ ನಮ್ಮದೇ. ಹಾಗೂ ಸಹ ನಮ್ಮ ಪುರಸಭೆ ಅಧ್ಯಕ್ಷನ ಕೂರ್ಸೋಕ್ಕಾಗ್ತಾ ಇಲ್ಲ. ಈ ಬಾರಿ ಅದು ಬದಲಾವಣೆ ಆಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಒಬ್ಬ ಪುರಸಭೆ ಅಧ್ಯಕ್ಷ ಮತ್ತು ಈಗಾಗಲೇ ಬೇರೆ ಪಕ್ಷದಿಂದ ನಾವು ತರಲಿ ಈ ಕಡೆ ಉಪಾಧ್ಯಕ್ಷನು ಆಯ್ಕೆ ಮಾಡಿ ತೋರಿಸಿದ್ವಿ. ಜನರು ವಿಶ್ವಾಸ ಪಡಿಬೋದು. ಇಡೀ ನಮ್ಮ ಕಾರ್ಯಕರ್ತರನ್ನ ನಾವು ವಿಶ್ವಾಸಕ್ಕೆ ತಗೊ ತಗೊಂಡು ಹೋದ್ರೆ ಅವ್ರು ನಿಮ್ಮ ಪರವಾಗಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರಂತ ಇದೊಂದು ಚಿನ್ನ ಒಂದು ಎಕ್ಸಾಂಪಲ್ ಅಷ್ಟೇ.
ಸರ್, ಕೊನೆಯದಾಗಿ ಸಿ ಎಂ ಫೈಜ್ ಅವರು ತಂದೆ ಹೆಸರನ್ನೆಲ್ಲೂ ಬಳಸದೆ ಕ್ಷೇತ್ರವನ್ನು ಸುತ್ತಾಟ ಮಾಡಿ ಕ್ಷೇತ್ರದಲ್ಲಿ ಬಲಪಡಿಸ್ಕೊಳ್ತಾ ಇದ್ರಿ. ಕೆಲವೊಂದ್ ಕಡೆ ಈಗ ರಾಜ್ಯಾದ್ಯಂತ ಸುದ್ದಿ ಹರಡ್ತಕ್ಕಂಥದ್ದು ಸಿ ಎಂ ಇಬ್ರಾಹಿಂ ಅವರು ಮಗನಿಗೆ ಟಿಕೆಟ್ ಕೊಡ್ಸೋದಕ್ಕೋಸ್ಕರ ಒಂದಷ್ಟು ಓಡಾಟಗಳು ನಡೆಸಿದ್ದಾರೆ, ಸಿ ಎಂ ಅವರನ್ನು ಕೂಡ ಭೇಟಿಯಾಗಿದ್ದಾರೆ ಅನ್ನೋ ಒಂದು ಚರ್ಚೆಗಳು ಬರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ನಾನೊಬ್ಬ ಕಾ ಕಾಂಗ್ರೆಸ್ಸದ ಸಾಮಾನ್ಯ ಕಾರ್ಯಕರ್ತ, ಆ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಸಹ ಸುಮಾರು ಮೂರ್ನಾಲ್ಕು ತಿಂಗಳಿಂದ ಇಲ್ಲಿ ಕ್ಷೇತ್ರದಲ್ಲಿ ಆರು ತಿಂಗಳಿಂದ ಕ್ಷೇತ್ರಕ್ಕೂ ನನಗೂ ಸಂಬಂಧ ಸಂಪರ್ಕ ಐತೆ. ಈ ಉಪಚುನಾವಣೆ ಸಂದರ್ಭದಿಂದ ನಾನು ಏನು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂದರೆ, ಕಾರ್ಯಕರ್ತರು ಇರಲಿ, ಸಾಮಾನ್ಯ ಜನರೊಟ್ಟಿಗೆ ನಂದಂತ ಆದಂಥ ಒಂದು ವರ್ಚಸ್ಸು, ನಂದೊಂದು ಆದಂಥ ಐಡೆಂಟಿಟಿ ಮತ್ತು ಎಲ್ಲರ ಹತ್ರ ಜನಸಂಪರ್ಕ ನಾನು ಬೆಳೆಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದು ಜನ ಎಲ್ಲೋ ಒಂದು ಕಡೆ ಅದನ್ನು ಅವರು ಸ್ವೀಕರಿಸ್ತಾ ಇದ್ದಾರೆ. ಅದನ್ನು ನಾನು ಕಂಟಿನ್ಯೂ ಆಗಿ ಮಾಡ್ತೀನಿ. ನಮ್ಮ ತಂದೆಯವರು ಅವ್ರ ರಾಜಕೀಯವಾಗಿ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೂ ಸುಮಾರು ಇಪ್ಪತ್ತು ಐವತ್ತು ವರ್ಷದ ರಿಲೇಷನ್ಶಿಪ್ ಸಂಪರ್ಕ, ಸ್ನೇಹಿತರು ಅವರು.
ಸ್ನೇಹಿತರು,
ಅವ್ರ ಸ್ನೇಹಿತರು ಅವ್ರಿಗೆ ಯಾವತ್ತೂ ಏನು ಅವ್ರ ಸಂಪರ್ಕ ಏನಿದೆ, ದೊಡ್ಡವ್ರ ವಿಷಯ ನಾನು ಯಾವತ್ತೂ ಹೋಗಲ್ಲ, ಹಿರಿಯವ್ರ ವಿಷಯ ನಾನು ಯಾವತ್ತೂ ಹೋಗಲ್ಲ. ನಾನು ಒಬ್ಬ ಚಿಕ್ಕ ಹುಡುಗ ಇದ್ದೀನಿ, ಇನ್ನಷ್ಟು ನಾನು ಬೆಳಿಬೇಕು, ರಾಜಕಾರಣಿಯಲ್ಲಿ ಇರಲಿ ಅನುಭವ ಪಡಿಬೇಕು. ಹೌದು, ಎಲ್ಲರೂ ನನಗೆ ಒಂದು ಸ್ಥಾನ ಮತ್ತು ಒಂದು ಏನಂದರೆ ಒಂದು ಸ್ವೀಕಾರ ಕೊಟ್ಟವ್ರು ಎಲ್ಲ ಕಡೆ. ಅದರಿಂದ ನಾನು ನನ್ನ ಸ್ವಂತ ಒಂದು ವರ್ಚಸ್ಸಿಂದ, ಪ್ರಯತ್ನದಿಂದ, ನನ್ನ ಅಧ್ವಾನದಿಂದ ಅವ್ರ ಮನಸ್ಸಿಗೆ ಗೆಲ್ಲೋ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಅಂತ ವಿಶ್ವಾಸ ಇದೆ.
thank you sir. Once ನಿಮಿಷ, happy birthday.
Thank you, thank you.
Happy birthday.